Mundargi ತಾಲೂಕಿನ ಹಾರೋಗೇರಿ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ ಹೊಸಮನಿ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಸಲಾಯಿತು.
ಅಧಿಕಾರದ ಜೊತೆಗೆ ಮತ್ತೆ ಅವರಿಗೆ ಏನಾದರೂ ಅಡೆತಡೆ ಆಯ್ತು ಅಂದ್ರೆ ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಸರ್ಕಾರ ಒಂದು ಈಗಾಗಲೇ ಪತ್ರ ವ್ಯವಹಾರ ಮಾಡಿ ಈಗಾಗಲೇ ಒಂದು ಪತ್ರದ ಅಧಿಸೂಚನೆ ಕೂಡ ಮಾಡಿದ್ದಾರೆ. ತಾವೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಸಹಕಾರವನ್ನು ಕೊಡಬೇಕಂತೇಳಿ, ಉಪಾಧ್ಯಕ್ಷರಿಗೂ ಕೂಡ ಸಹಕಾರವನ್ನು ಕೊಡಬೇಕಂತೇಳಿ.
ಕೇವಲ ಒಬ್ಬರೇ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದ ಕಾರಣ ಶಾಂತಕ್ಕ ಸುಭಾಷ ಭರಮಕ್ಕನವರ ಅವಿರೋಧ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿಗಳು ಘೋಷಿಸಿದರು. ಈ ವೇಳೆ ಸ್ಥಳೀಯರು, ಹಿತೈಷಿಗಳು, ಬಂಧುಗಳು ಅಭಿನಂದಿಸಿದರು. ಈ ವೇಳೆ ಗಣೇಶ ಭರಮಕ್ಕನವರ ಮಾತನಾಡಿದರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ತಾಯಿಯವರಾದ ಶಾಂತಕ್ಕ ಸುಭಾಷ್ ಚಂದ್ರ ಭರಮಕ್ಕನವರು ಅವರನ್ನು ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಅದಕ್ಕಾಗಿ ನಾನು ನಮ್ಮ ತಾಯಿಯರ ಪರವಾಗಿ, ಅಂದರೆ ಶಾಂತಕ್ಕ ಸುಭಾಷ್ ಚಂದ್ರ ಭರಮಕ್ಕನವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಭಾಗದ ರೋಣ ಮತಕ್ಷೇತ್ರದ MLA ಶಾಸಕರಾದಂಥ GS Patil ಸಾಹೇಬರಿಗೂ, ಅವ್ರ ಮಗನಾದಂಥ ಮಿಥುನ್ ಗೌಡ್ರು ಪಾಟೀಲ್ ಅವರಿಗೂ ಹಾಗೂ ಗುರುಸಾಯಿ ವಕೀಲರಿಗೂ, ಅದೇ ರೀತಿಯಾಗಿ ನಮ್ಮ ಹರಿಗಿರಿ ಗ್ರಾಮ ಪಂಚಾಯಿತಿಯ ಸಂಬಂಧಪಟ್ಟಂಥ ಕೆಲೂರು, ಬಸಾಪುರ, ತಾಂಬೂನುಂಡಿ, ಹಾರುಗೇರಿ ಗುರು ಹಿರಿಯರು ಹಾಗೂ ಎಲ್ಲ ಸಮಸ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯರು, ಪಂಚಾಯತ್ ಸಿಬ್ಬಂದಿ ವರ್ಗ ಇತರರು ಇದ್ದರು. Udachappa Tigari, 9 live news, Gadag.